ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಿಮಗೆ ತಿಳಿದಿದೆಯಾ, ನಾವು ಕೂಡ ಬಾಬನ ಜೊತೆ ನೇರವಾಗಿ ಮಾತನಾಡಬಹುದು, ಹಾಗೆ ನಮಗೆ ಜೀವನದಲ್ಲಿ ಬೇಕಾಗಿರುವುದನ್ನು ಸಹ ಬೇಡ್ಕೊಳ್ಬಹುದು, ಹಾಗೆ ಪಡ್ಕೊಳ್ಬಹುದು. ಬ್ರಹ್ಮಾಂಡ ಸ್ವರೂಪಿಯಾದ ಗುರುವೇ ನಮ್ಮ ಅರಿವು, ಹಾಗೆ ನಮ್ಮನ್ನು ಸೃಷ್ಟಿಸಿದ್ದು ಸಹ ಅವರೇ. ಹಾಗಾಗಿ ಅವರ ಬಳಿ ನಮ್ಮ ಜೀವನವನ್ನ ಬದಲಿಸುವ ಶಕ್ತಿ ಕೂಡ ಇದೆ. ನಾವು ನಮ್ಮ ಸುತ್ತಮುತ್ತ ಸಕಾರಾತ್ಮಕ ಊರ್ಜೆಗಳಿಂದ ಆವೃತವಾಗಿದ್ದೀವಿ. ಅದು ಕೆಟ್ಟ ನಕಾರಾತ್ಮಕತೆಯಿಂದನೇ ಆಗಿರ್ಬೋದು, ಇಲ್ಲವೇ ಸಕಾರಾತ್ಮಕತೆಯಿಂದನೇ ಆಗಿರ್ಬೋದು. ಎರಡೂ ಶಕ್ತಿಗಳ ಊರ್ಜೆ ಇಲ್ಲಿ ಇದೆ. ಹಾಗಾಗಿ ನಾವು ದಿನನಿತ್ಯ ಮಾಡುವ ಕೆಲಸ ಆಗಿರ್ಬೋದು, ನಾವು ಮಾತನಾಡುವ ಶಬ್ದಗಳಾಗಿರ್ಬೋದು, ಹಾಗೆ ಬೇಡುವ ಪ್ರತಿ ಪ್ರಾರ್ಥನೆಯೂ ಆಗಿರ್ಬೋದು, ಬ್ರಹ್ಮಾಂಡ ಸ್ವರೂಪನಾದ ಆ ಗುರುವಿಗೆ ತಲುಪ್ತಾನೆ ಇರ್ತವೆ. ಒಂದು ಬಾರಿ ನೀವು ಇದನ್ನ ಕಲ್ತ್ರೆ, ಅಂದ್ರೆ ಬಾಬಾನ ಹತ್ತಿರ ಹೇಗೆ ಮಾತನಾಡಬೇಕು ಅನ್ನೋದನ್ನ ಕಲ್ತ್ರೆ, ಬಾಬಾನೊಂದಿಗೆ ನಮ್ಮ ಸಂಪರ್ಕ ಮಾಡುವ ದಾರಿ ಸುಗಮವಾಗ್ತಾ ಹೋಗುತ್ತೆ. ಅವರು ನಮ್ಮ ಜೊತೆ ಇರುವ ಶಕ್ತಿಯ ಅನುಭೂತಿಯನ್ನ ಪಡೆದಾಗ ಆಗ ನಮ್ಮನ್ನ ಯಾರಿಂದಲೂ ತಡೆಯಲಾಗದು ಬಾಬಾನೊಂದಿಗೆ ಮಾತನಾಡುವುದನ್ನ. ಸ್ನೇಹಿತರೆ, ಈ ವರ್ತಮಾನದ ಜೀವನದಲ್ಲಿ ದಿನನಿತ್ಯ ನಾವು ಹಲವಾರು ಜನರನ್ನ ಸಂಪರ್ಕ ಮಾಡ್ತಾನೆ ಇರ್ತೀವಿ. ಅದರಲ್ಲಿ ಕೆಲವರು ನಮಗೆ ಪರಿಚಯ ಇದ್ದವರಾಗಿರ್ಬೋದು, ಇಲ್ಲವೇ ಬೇರೆಯವರನ್ನ ಸಂಪರ್ಕ ಮಾಡ್ತಾನೆ ಇರ್ತೀವಿ, ಹಾಗೆ ಹೊಸ ಅನುಭವವನ್ನ ಪಡೆದುಕೊಳ್ತಾನೆ ಇರ್ತೀವಿ. ಎಲ್ಲವೂ ನಮ್ಮ ಮನಸ್ಸಿನ ಮೂಲಕ ಉಂಟಾಗುವ ಒಂದು ಆಕರ್ಷಿತಗೊಳ್ಳುವ ಊರ್ಜೆಗಳಿಂದ, ಊರ್ಜೆಗಳ ಪರಿಣಾಮದ ಸ್ವರೂಪವೇ ಇದಾಗಿರುತ್ತೆ ಸ್ನೇಹಿತರೆ. ಅಂದ್ರೆ ನಮ್ಮಲ್ಲಿ ಉಂಟಾಗುವ ಊರ್ಜೆಗಳು, ಆಕರ್ಷಿತ ಊರ್ಜೆಗಳಿಂದ ಇದು ಮಾತ್ರ ಸಾಧ್ಯವಾಗತ್ತೆ ಅಂತ ಹೇಳಿ ಇದರ ಅರ್ಥ. ಈ ಒಂದು ದಿವ್ಯ ಪಯಣದಲ್ಲಿ ನಾವು ನಮ್ಮೊಳಗಿನ ಅಂತರಂಗವನ್ನ ಪುನರಾವರ್ತನೆಗೊಳಿಸಿ ವಿಶೇಷವಾದ ಅನುಭವವನ್ನ ಪ್ರಾಪ್ತಿ ಕೂಡ ಮಾಡ್ಕೊಳ್ಬಹುದು. ಜೀವನದಲ್ಲಿ ಹೊಸ ಅನುಭವದ ತಿರುವನ್ನ ಆಕರ್ಷಿಸಿ ಹೊಸ ತರಹದ ಆಲೋಚನೆಗಳನ್ನ ಮಾಡಬಹುದು. ಹಾಗಾದ್ರೆ ನೀವು ಈ ಪ್ರಕ್ರಿಯೆಗೆ ಬರಲು ಸಿದ್ಧರಾಗಿದ್ದೀರಾ? ಹಾಗಾದ್ರೆ ನೀವು ನಿಮ್ಮ ಸುಪ್ತ ಚೇತನವನ್ನ, ಅಂದ್ರೆ ಅವಚೇತನ ಮನಸ್ಸನ್ನ ಜಾಗೃತಗೊಳಿಸ್ಕೊಳ್ಬೇಕಾಗತ್ತೆ. ಅದು ನೀವು ಬೆಳಗ್ಗೆ ಸಮಯದಲ್ಲಾಗಿರ್ಬೋದು, ರಾತ್ರಿ ಮಲಗುವ 5 ನಿಮಿಷ 10 ನಿಮಿಷಗಳ ಮೊದಲೇ ಆಗಿರ್ಬೋದು. ಅಂದ್ರೆ ಹಗಲಿಡಿ ಮಾಡಬಾರ್ದಾ ಅಂತ ಇಲ್ಲ. ಹಗಲಿಡಿ ತುಂಬಾ ಗೌಜು ಗದ್ದಲಗಳಿರ್ತವೆ, ಮನೆ ಕೆಲಸ ಒತ್ತಡ, ಈ ಪರಿಸ್ಥಿತಿಯಲ್ಲಿ ನಾವು ಜೀವನವನ್ನ ನಿರ್ವಹಿಸ್ತಾ ಇರ್ತೀವಿ. ಈ ಸಮಯದಲ್ಲಿ ನಾವು ಭಗವಂತನ ಜೊತೆ ಒಂದು ನೇರ ಸಂಪರ್ಕವನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ, ಮಾತಾಡ್ಲಿಕ್ಕೂ ಸಹ ಸಾಧ್ಯವಾಗೋದಿಲ್ಲ ಸ್ನೇಹಿತರೆ. ಅಂದ್ರೆ ನಾವ್ ಏನಾದ್ರೂ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂದ್ರೆ ನಾವು ಒಬ್ರೇ ಇರ್ಬೇಕು, ಕೇಳಿಸ್ಕೊಳ್ಳೋರು ಒಬ್ರೇ ಇರ್ಬೇಕು ಅಂತೇಳಿ ನಾವು ಹೇಗೆ ಇಷ್ಟಪಡ್ತೀವೋ ಅದೇ ತರಹ ನಮ್ಮ ಒಂದು ಪ್ರಾರ್ಥನೆಯನ್ನ, ನಮ್ಮ ಒಂದು ಇಚ್ಛೆಯ ಕೋರಿಕೆಯನ್ನ ನಾವು ಭಗವಂತನ ಎದುರಿಗೆ, ಬಾಬಾನ ಎದುರಿಗೆ ಹೇಳ್ಕೊಳ್ಬೇಕಾದ್ರೆ ಯಾರು ಇರಬಾರ್ದು, ನಾವು ಇಬ್ಬರೇ ಇರಬೇಕು. ಆಗ ಮಾತ್ರ ಅದರ ಅನುಭವ, ಅನುಭೂತಿ ನಮಗೆ ಉಂಟಾಗತ್ತೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಬೇಗ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೆದ್ದು ಒಂದು ಕೈಕಾಲು ಮುಖ ತೊಳ್ಕೊಂಡು ಹಲ್ಲುಜ್ಕೊಂಡು ಒಂದು ಮಣೆ ಮೇಲೆ ಕೂತ್ಕೊಂಡು ಬಾಬಾನ ಜೊತೆ ಒಂದು ನೇರವಾದ ಸಂಪರ್ಕ, ಅಂದ್ರೆ ಮಾತನಾಡುವ ಸಂಪರ್ಕವನ್ನ ನೀವು ಹೊಂದಬಹುದು.
ಆಗ್ಲಿಲ್ಲ ಅಂದ್ರೆ ಮಲಗೋದಕ್ಕಿಂತ ಮೊದಲು, ಇನ್ನೇನ್ ಮನೇಲಿ ಎಲ್ಲರಿಗೂ ಊಟ ಬಡಿಸಿ ಎಲ್ಲರೂ ಮಲ್ಕೊಂಡಿರ್ತಾರೆ, ಆ ಸಮಯದಲ್ಲಿ ನಾವು ಕೊನೆಯದಾಗಿ ಮಲಗ್ತಾ ಇದೀವಲ್ವ, ಆ ಸಂದರ್ಭದಲ್ಲಿ ನಾವು ಹಾಸಿಗೆ ಮೇಲೆ ಕುಳಿತುಕೊಂಡು ನಾವು ಬಾಬಾನೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ಚರ್ಚೆ ಮಾಡಿ ನಂತರ ಮಲ್ಕೊಳ್ಬೋದು ಸ್ನೇಹಿತರೆ. ಸಮಯದಲ್ಲಿ ನಮ್ಮ ಮನಸ್ಸು ಶಾಂತವಾಗಿರ್ಬೇಕು, ಯಾವುದೇ ರೀತಿ ಗೌಜು ಗದ್ದಲಗಳಿರಬಾರ್ದು. ಹಾಗೆ ಬೆಳಗಿನಿಂದ ಏನೆಲ್ಲ ನಡೆದಿರುತ್ತಲ್ಲ ನಕಾರಾತ್ಮಕತೆ, ಯಾರೋ ನಮ್ಮನ್ನ ಅಳಿಸಿರ್ತಾರೆ, ಹಂಗ್ಸಿರ್ತಾರೆ, ಬೈದಿರ್ತಾರೆ, ಈ ರೀತಿಯ ವಿಚಾರಗಳು ಬರಬಾರ್ದು. ಅವೆಲ್ಲವನ್ನ ಹೊರ ಹಾಕ್ಬೇಕು. ಮೊದಲು ಮನಸ್ಸನ್ನ ಶಾಂತವಾಗಿಟ್ಕೋಬೇಕು. ಈ ಸಮಯದಲ್ಲಿ ನೀವು ಬಾಬಾನ ಜೊತೆ ಮಾತಿಗಿಳಿದ್ರೆ ಇಲ್ಲಿ ನಿಮಗೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಪ್ರತಿಕ್ರಿಯೆ ನೀಡುತ್ತೆ, ಅಂದ್ರೆ ಪ್ರತಿಫಲನ ಹೊಂದುತ್ತೆ, ರಿಪ್ಲೈ ಆಗತ್ತೆ, ಪ್ರತಿಬಿಂಬಿಸುತ್ತೆ. ಅಂದ್ರೆ ನಿಮ್ಮ ಸುತ್ತ ವಾತಾವರಣ ಶಾಂತಿಯುತವಾಗಿ ನೆಮ್ಮದಿ ಸಂತೋಷ ಕೊಡುವ ರೀತಿಯಲ್ಲಿ ಅನುಭವ ಆಗ್ತದೆ. ಇದನ್ನೇ ನೀವು ನಿಮ್ಮ ಸುತ್ತಮುತ್ತ ವಾತಾವರಣಕ್ಕೆ ನೀವು ಕೊಡ್ತಾ ಇದ್ದೀರಾ ಅನ್ನುವ ಅನುಭವ ಕೂಡ ನಿಮ್ಗಾಗ್ತದೆ. ಸುತ್ತ ವಾತಾವರಣದಲ್ಲಿ ಕುಟುಂಬದಲ್ಲಿ ನೀವು ನೋಡಲು ಸಹ ನಿಮಗೆ ಸಿಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಸ್ನೇಹಿತರೆ. ನಿಮ್ಮಲ್ಲಿರುವ ಈ ದೃಢ ಸಂಕಲ್ಪದ ಊರ್ಜೆಗಳೇ ಬಾಬಾನನ್ನ ನಿಮ್ಮೊಂದಿಗೆ ಮಾತನಾಡಲು ಆಕರ್ಷಿತಗೊಳ್ಳುವಂತೆ ಮಾಡುತ್ತೆ. ಯಾಕೆಂದ್ರೆ ನಮ್ಮ ಸೃಷ್ಟಿಗೆ ಭಗವಂತ ಕಾರಣ ಅಂದಮೇಲೆ ಅದರಿಂದ ನಮ್ಮಲ್ಲೂ ಕೂಡ ಅವರ ಶಕ್ತಿಗಳಿದಾವಲ್ವಾ, ಅಂತಹ ಭಗವಂತನಲ್ಲಿರುವ ಶಕ್ತಿಗಳಿದಾವಲ್ವಾ, ಇದರಿಂದ ನಮ್ಮ ಜೀವನದಲ್ಲಿ ಸಂಭವಿಸುತ್ತಿರುವ ಘಟನೆಗಳನ್ನ ನೇರವಾಗಿ ನಾವೇ ಸರಿ ಮಾಡ್ಕೊಳ್ಬಹುದು. ಅಂದ್ರೆ ಈ ಘಟನೆಗಳಿಗೆ ನೇರವಾಗಿ ನಾವೇ ಕಾರಣವಾಗಿದ್ದೀವಿ ಅಂದಮೇಲೆ ಖಂಡಿತ ಆ ಘಟನೆಗಳನ್ನ ಸರಿಪಡಿಸಿಕೊಳ್ಳುವ ಶಕ್ತಿ ಕೂಡ ನಮ್ಮಲ್ಲಿದೆ. ಯಾಕಂದ್ರೆ ನಾವು ಭಗವಂತನ ಅಂಶ. ಭಗವಂತ ನಮ್ಮ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಡ್ತಾರೆ ಅಂತೇಳಿ ನಾವು ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ ಅವರ ಅಂಶ ನಾವಾಗಿದ್ದೀವಿ ಅಂದಮೇಲೆ ಅಂತಹ ಶಕ್ತಿಗಳು ನಮ್ಮಲ್ಲೂ ಇದಾವೆ ಅನ್ನುವ ಆತ್ಮವಿಶ್ವಾಸ ಮೊದಲಿಗೆ ನಮ್ಮಲ್ಲಿರ್ಬೇಕು. ನಾವು ನಮ್ಮ ಯಾವುದೇ ಪ್ರಾರ್ಥನೆಯಾಗಿರ್ಲಿ ಬಾಬಾನ ಹತ್ತಿರ ಕಳಿಸಬಹುದು. ಅಲ್ಲಿಂದ ಅವರ ಮರು ಉತ್ತರ ಬರುವುದನ್ನ ಸಹ ಆ ಅನುಭೂತಿಯನ್ನ ಅನುಭವಿಸಬಹುದು ಒಂದು ದಿವ್ಯ ಪ್ರಭೆಯ ಧ್ವನಿಯ ಮೂಲಕ. ಇದು ಒಂದೇ ದಿನದ ಸಾಧನೆಯಾಗಿರಬಾರ್ದು. ದಿನನಿತ್ಯ ನಾವು ಬೆಳಗ್ಗೆ ಬೇಗನೆ ಎದ್ದು ಏನ್ ಕೆಲಸ ಮಾಡ್ತೀವೋ ಇಲ್ವೋ, ನಮಗೆ ನಾವು ಒಂದು 10 ನಿಮಿಷಗಳ ಕಾಲ ಸಮಯ ಕೊಟ್ಕೊಳ್ಬೋದು. ನಾವು ಇಡೀ ಕುಟುಂಬಕ್ಕೋಸ್ಕರ ದಿನನಿತ್ಯ ಅಡುಗೆ ಮಾಡಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ, ಕೆಲಸ ಮಾಡಲಿಕ್ಕೆ, ಹಣ ಸಂಪಾದನೆ ಮಾಡಲಿಕ್ಕೆ, ಖುಷಿ ಪಡಲಿಕ್ಕೆ, ಇನ್ನು ಏನೇನೋ ಮಾಡಲಿಕ್ಕೆ ನಾವು ಸಮಯವನ್ನು ಕೊಡ್ತೀವಿ. ಆದರೆ ಅದಕ್ಕೆ ಯಾವುದಕ್ಕೂ ನಾವು ಸಮಯ ಕೊಡಬಾರ್ದು. ಇಲ್ಲಿ ಈ ಬೆಳಗಿನ 10 ನಿಮಿಷದ ಸಮಯ, ರಾತ್ರಿ ಮಲಗುವ 10 ನಿಮಿಷದ ಸಮಯವನ್ನು ನಮಗೋಸ್ಕರ ನಾವು ಕೊಟ್ಕೊಳ್ಬೇಕು. ಬಾಬಾನೊಂದಿಗೆ ನೇರವಾಗಿ ನಮ್ಮ ಮಾತುಕತೆಯನ್ನ ಮಾಡ್ಲಿಕ್ಕೆ ನಾವು ಈ ಸಮಯವನ್ನು ಬಳಸ್ಕೊಳ್ಬೇಕು ಸ್ನೇಹಿತರೆ. ಇಂತಹ ಸಮಯದಲ್ಲಿ ನಾವು ಕಣ್ಮುಚ್ಚಿ ಈ ರೀತಿಯಾಗಿ ಮನಸ್ಸಲ್ಲಿ ಅಭಿಪ್ರಾಯಗಳನ್ನ ತಂದ್ಕೊಂಡು ಬಾಬಾನ ಹತ್ರ ಮಾತಿಗಿಳಿದಾಗ ನಮ್ಗೆ ಒಂದು ರೀತಿಯ ಧ್ವನಿ ಕೇಳಿಸ್ತಾ ಇರೋ ಅನುಭವ ಆಗ್ತದೆ. ಅದು ನೀವು ಕಣ್ಮುಚ್ಚಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀರಾ, ಆ ಸಂದರ್ಭದಲ್ಲಿ ಬಾಬಾ ನಿಮ್ಮ ಎದುರಿಗಿದ್ದಾರೆ ಅನ್ನುವ ಊಹೆಯನ್ನ ನೀವು ಮಾಡ್ಕೊಂಡಾಗ ಆ ಧ್ವನಿ ನಿಮಗೆ ನೇರವಾಗಿ ಕೇಳಿಸುತ್ತೆ ಸ್ನೇಹಿತರೆ. ಆ ಧ್ಯಾನವೆಂಬ ಶಕ್ತಿಯನ್ನ ನೀವು ಪಡ್ಕೊಳ್ಬೇಕು. ಖಂಡಿತ ಇದು ಸಾಧ್ಯವಾಗತ್ತೆ, ಸಾಧ್ಯ ಇಲ್ಲ ಅಂತಲ್ಲ. ಮೊದಲು ಮೊದಲಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಅಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನಕ್ಕೆ ಕುಳಿತಾಗ, ಕಣ್ಮುಚ್ಚಿ ಬಾಬಾರವರ ಹತ್ರ ಮಾತನಾಡ್ಲಿಕ್ಕೆ ಕುಳಿತಾಗ ನಮ್ಮ ಮನಸ್ಸಲ್ಲಿ ಬೇಡದ ವಿಚಾರಗಳು ಬರ್ತವೆ, ನಿನ್ನೆ ನಡೆದಿದ್ದ ವಿಚಾರಗಳು ಬರ್ತವೆ, ಇವತ್ತು ಮಾಡ್ಬೇಕಾಗಿರೋ ಕೆಲಸಗಳ ವಿಚಾರ ಬರುತ್ತೆ, ಇಲ್ಲ ಹಿಂದೆಲ್ಲೋ ಯಾರೋ ನಮ್ಗೇನೋ ಅಂದಿದ್ದ ವಿಚಾರಗಳು ಬರ್ತವೆ, ಇಲ್ಲ ಅಂತಲ್ಲ. ಅವೆಲ್ಲವನ್ನ ನಾವು ಮೊದಲಿಗೆ ಸ್ವಲ್ಪ ಹೊರ ಹಾಕುವ ಪ್ರಯತ್ನ ಮಾಡಬೇಕು.
ನಿಯಂತ್ರಣಕ್ಕೆ ತರುವ ಪ್ರಯತ್ನವನ್ನ ಮಾಡಬಾರ್ದು, ಅವನ್ನ ನಿಲ್ಲಿಸುವ ಪ್ರಯತ್ನವನ್ನ ಮಾಡಬಾರ್ದು. ಅವೆಲ್ಲ ಬಂದು ಹೋಗ್ಲಿ, ಅವೆಲ್ಲ ಬರ್ತಾನೆ ಇರಲಿ, ಅವನ್ನ ನಾವು ಹೊರಗಡೆ ಹಾಕ್ತಾನೆ ಇರಬೇಕು. ನಂತರ ನಾವು ಆ ಜಾಗದಲ್ಲಿ ಬಾಬಾನ ಒಂದು ಚಮತ್ಕಾರಗಳನ್ನ ನೆನಪು ಮಾಡ್ಕೊಳ್ಬೇಕು, ಅವರ ಶಕ್ತಿಗಳನ್ನ ನೆನಪು ಮಾಡ್ಕೊಳ್ಬೇಕು. ಜೀವನದಲ್ಲಿ ನಮ್ಗೆ ಯಾವ ರೀತಿ ಭವಿಷ್ಯ ಬೇಕು, ಯಾವ ರೀತಿಯ ಜೀವನ ನಮಗೆ ಬೇಕು ಅನ್ನೋದರ ಕಲ್ಪನೆ ಮಾಡ್ಕೊಳ್ಳೋಕೆ ಶುರು ಮಾಡಬೇಕು. ಆಗ ತನ್ನಿಂದ ತಾನೇ ಈ ನಕಾರಾತ್ಮಕ ವಿಚಾರಗಳು ಹಿಂದೆ ಸರಿತಾ ಹೋಗ್ತವೆ. ಆಗ ನಮ್ಮ ಮತ್ತು ಬಾಬಾನ ಮಾತುಕತೆ ಶುರುವಾಗತ್ತೆ. ಇದೀವಿ ಇಂತಹ ಶಕ್ತಿಯನ್ನ, ಅಂದ್ರೆ ಬಾಬಾರವರ ಜೊತೆ ಮಾತನಾಡುವ ಶಕ್ತಿಯನ್ನ ನಾವು ಬಯಸ್ತಾ ಇದ್ದೀವಿ ಅಂದ್ರೆ, ಹಾಗಾದ್ರೆ ನಮ್ಮ ಜೀವನದಲ್ಲಿ ಅಂತಹ ಘಟನೆಗಳನ್ನ ಪ್ರಕಟಗೊಳ್ಳುವಂತೆ ಮಾಡಲು ಬಯಸಿದ್ರೆ ನಮ್ಮಲ್ಲಿ ಯಾವ ಇಚ್ಛೆಗಳಿದಾವೋ, ಅದು ಕೆಲಸದ್ದೇ ಆಗಿರ್ಬೋದು, ಇಲ್ಲ ಹೊಸದೊಂದು ಕೆಲಸವನ್ನ ಅನ್ವೇಷಣೆ ಮಾಡ್ತಾ ಇದ್ದೀವಿ ಆ ಕೆಲಸದ್ದೇ ಆಗಿರ್ಬೋದು, ಒಂದು ಒಳ್ಳೆಯ ವರ ಬೇಕು, ಮದುವೆಯ ಯೋಗ ಬೇಕು, ಹಾಗೆ ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನ ಮಾಡಬೇಕು, ಹಾಗೆ ನನಗೆ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯ ಬೇಕು, ಹಣ ಬೇಕು, ಇಲ್ಲವೇ ಹೀಗೆ ಜೀವನದಲ್ಲಿ ನೆಮ್ಮದಿ, ಶಾಂತಿ, ಸಂತೋಷ ಬೇಕು, ಅದನ್ನ ಈ ವಿಡಿಯೋ ಮೂಲಕ ಬಾಬಾನ ಜೊತೆ ನೀವು ಹೇಗೆ ಮಾತನಾಡಬೇಕು ಅನ್ನುವುದನ್ನ, ನಾವು ಹೇಗೆ ಒಳ್ಳೆಯದನ್ನ ಹೀಲ್ ಮಾಡ್ಕೊಳ್ಬೇಕು, ಕೆಟ್ಟದನ್ನ ಹೊರ ಹಾಕಬೇಕು ಅನ್ನುವುದನ್ನ ಕಲಿಸುವ ಒಂದು ಸಣ್ಣ ಪ್ರಯತ್ನವನ್ನ ನಾನು ಇಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನಕ್ಕೆ ಅವಶ್ಯಕವಿರುವ ಎಲ್ಲದನ್ನ ನೀವು ಬೇಡ್ಕೊಳ್ಬಹುದು. ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಈಗ ಬಳಸುವ ಕ್ರಿಯೆಗೆ ನೀವು ಒಂದು ಸಣ್ಣ ಹೆಸರನ್ನ ಕೊಡ್ಬೋದು. ಅದೇನಪ್ಪಾ ಅಂದ್ರೆ, ನಮ್ಗೀಗ ಬಾಬಾನ ಫೋನ್ ನಂಬರ್ ಸಿಕ್ಕಿದೆ ಅಂತ, ನಮ್ಗೀಗ ಬಾಬಾನ ಜೊತೆ ಮಾತನಾಡುವ ಒಂದು ನಂಬರ್ ಸಿಕ್ಕಿದೆ ಅಂತ ಹೇಳಿ ನೀವು ಅನ್ಕೊಳ್ಬೇಕು. ಅಂದ್ರೆ ನಮ್ಗೆ ತುಂಬಾ ಕಷ್ಟ ಇದೆ, ಸಮಸ್ಯೆ ಇದೆ, ದುಃಖದಲ್ಲಿ ಮುಳುಗಿದೀವಿ, ನಾವು ಭಯದಲ್ಲಿದ್ದೀವಿ, ಹಾಗೆ ಯಾರೋ ನಮ್ಗೆ ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಒಬ್ಬರ ಹತ್ರ ನಮ್ಮ ಎಲ್ಲ ಭಯವನ್ನ ಹೇಳ್ಕೊಳ್ಬೇಕು, ನಮ್ಮ ಈ ಎಲ್ಲ ನೋವು ಸಂಕಟವನ್ನ ಹೇಳ್ಕೊಳ್ಬೇಕು. ಅದಕ್ಕೆ ಒಬ್ರು ನಂಬಿಕೆಸ್ತರು ಬೇಕು ನಮ್ಗೆ, ಅಲ್ವಾ? ನಾವ್ ಯಾರ ಹತ್ರನಾದ್ರೂ ಹೇಳ್ಕೊಂಡ್ರೆ ಅವರಿಂದ ತೊಂದರೆ ಆಗತ್ತಾ, ಇಲ್ಲ ಅವರಿಂದನೇ ಸಮಸ್ಯೆ ಆಗತ್ತಾ, ಇಲ್ಲ ನಗೆ ಪಾಟ್ಲಾಗ್ತೀವ, ಈ ರೀತಿಯ ಗೊಂದಲ ಕೂಡ ನಮ್ಮ ಮನಸ್ಸಲ್ಲಿ ಇರ್ತಾವಲ್ವಾ ಸ್ನೇಹಿತರೆ. ಆದ್ರೆ ಆದ್ರೂ ಸಹ ಇಂತಹ ವಿಚಾರಗಳಿದ್ರೂ ಕೂಡ ನಾವು ಒಬ್ಬರ ಹತ್ರ ನಂಬಿಕೆಯಿಂದ ಆ ವಿಚಾರವನ್ನ ಹೇಳ್ಕೊಳ್ತೀವಿ ಅಂದ್ರೆ ಖಂಡಿತ ಅವರ ಮೇಲೆ ನಿಮಗೆ ಪೂರ್ಣವಾದ ಭರವಸೆ ಇರುತ್ತೆ. ಅವ್ರು ಯಾರ ಹತ್ರನೂ ಹೇಳಲ್ಲ, ನನಗೆ ಸಹಾಯ ಮಾಡ್ತಾರೆ, ನನ್ನನ್ನ ಅರ್ಥ ಮಾಡ್ಕೊಳ್ತಾರೆ ಅನ್ನೋ ನಂಬಿಕೆ ಮೇಲೆ ನಾವು ಹೇಳ್ಕೊಳ್ತೀವಲ್ವಾ. ಅದೇ ತರಹ ಬಾಬಾ ಸ್ನೇಹಿತರೆ, ಬಾಬಾನಲ್ಲಿ ನಾವು ಯಾಕೆ ಹೇಳ್ಕೊಳ್ತಾ ಇದ್ದೀವಿ, ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನ ಅವ್ರ ಹತ್ರ ಶರಣಾಗಿಸ್ತಾ ಇದ್ದೀವಿ ಅಂದ್ರೆ ಅವರು ಅದಕ್ಕೆಲ್ಲ ಪರಿಹಾರವಾಗಿ ನಿಲ್ತಾರೆ, ನಮ್ಮ ಬೆಂಬಲಕ್ಕೆ ನಿಲ್ತಾರೆ, ನಮಗೆ ರಕ್ಷಣೆಯಾಗಿ ನಿಲ್ತಾರೆ, ನಮ್ಮ ಜೊತೆಯಾಗಿ ನಡೀತಾರೆ, ನಮಗೆ ಮಾರ್ಗದರ್ಶನ ಮಾಡ್ತಾರೆ ಅನ್ನುವ ಒಂದು ದೃಢವಾದ ಸಂಕಲ್ಪದಲ್ಲೇ ನಾವು ಅವರನ್ನ ನಂಬ್ತೀವಲ್ವಾ. ಹಾಗಾದ್ರೆ ಈಗ ನಮ್ಗೆ ಬಾಬಾರವರ ಜೊತೆ ಮಾತನಾಡುವ ಒಂದು ಫೋನ್ ನಂಬರ್ ಸಿಕ್ಕಿದೆ ಸ್ನೇಹಿತರೆ. ಒಂದನೇದಾಗಿ ಬಾಬಾನ ಜೊತೆ ನಮ್ಮ ಸಂಬಂಧವನ್ನ ವಿಕಸಿತಗೊಳಿಸಿ. ಈ ಸಮಯದಲ್ಲಿ ಬಾಬಾನ ಜೊತೆ ಒಂದು ಅದ್ಭುತವಾದ ಅವಿನಾಭಾವ ಸಂಬಂಧವನ್ನ ಹೊಂದುವುದು ಈಗ ತೀರಾ ಅವಶ್ಯಕವಾಗಿದೆ. ಇದರಿಂದ ನಮ್ಮ ಬಾಬಾ ನಮಗಾಗಿ ಎಲ್ಲ ಸಹಾಯ ಮಾಡ್ತಾರೆ ಅಂತ ಹೇಳಿ ನಾವು ತಿಳಿಯುವ ಕೆಲಸ ಮಾಡಬಾರ್ದು. ಯಾಕಂದ್ರೆ ಬಾಬಾ ಒಂದು ಅದ್ಭುತವಾದ ರಹಸ್ಯವಾದ ಶಕ್ತಿಯಾಗಿದ್ದಾರೆ. ಇಲ್ಲಿಯವರೆಗೂ ಯಾವುದೇ ವೈಜ್ಞಾನಿಕ ವಿದ್ಯಮಾನಗಳು ಸಹ ಈ ಶಕ್ತಿಯನ್ನು ಸಂಪೂರ್ಣವಾಗಿ ಅರಿಯಲು ಸಾಧ್ಯವಾಗಿಲ್ಲ.
ಬಾಬಾನೇ ಒಂದು ದಿವ್ಯವಾದ ಬ್ರಹ್ಮಾಂಡ ಹಾಗೂ ಶಕ್ತಿಯಾಗಿದ್ದಾರೆ. ಇವರು ಅನಂತವಾಗಿದ್ದಾರೆ. ಇವರ ಬಳಿ ಎಲ್ಲವೂ ಇದೆ. ಹಾಗಾಗಿಯೇ ಇವರ ಜೊತೆ ಒಂದು ಆಳವಾದ ಅದ್ಭುತವಾದ ಸಂಬಂಧವನ್ನು ಹೊಂದಲು ಎಲ್ಲದಕ್ಕಿಂತ ಮೊದಲು ಬಾಬಾರ ಮೇಲೆ, ಅವರ ಶಕ್ತಿಗಳ ಮೇಲೆ, ಅವರ ವಚನಗಳ ಮೇಲೆ ನಂಬಿಕೆ ದೃಢವಾಗಿರಬೇಕು, ವಿಶ್ವಾಸವಿರಬೇಕು. ಈ ವಿಶ್ವಾಸದಿಂದ, ಧೈರ್ಯದಿಂದ ಅವರ ಚಮತ್ಕಾರವನ್ನ ನೋಡಲು ನಾವು ಜೀವನದಲ್ಲಿ ಕಾಯಬೇಕಾಗತ್ತೆ. ಈ ಬಾಬಾರವರ ಶಕ್ತಿಯ ಆಹ್ವಾನೆಯನ್ನ ನಾವು ಯಾವುದಾದರೂ ರೂಪದಲ್ಲಿ ಪಡೆಯಬಹುದು. ಅಂದ್ರೆ ಬಾಬಾ ನಮ್ಮ ಪ್ರಾಮಾಣಿಕ ನಿಷ್ಕಲ್ಮಶವಾದ ಪ್ರಾರ್ಥನೆಯ ಉತ್ತರವನ್ನ ಯಾವುದಾದ್ರೂ ರೂಪದಲ್ಲಿ ಕೊಡ್ತಾರೆ. ಪ್ರಾಣಿ ಪಕ್ಷಿಗಳ ರೂಪದಲ್ಲಿ, ಸಹಾಯ ಮಾಡುವ ಮನುಷ್ಯರ ರೂಪದಲ್ಲಿ, ಹಾಗೆ ಒಂದು ಫೋನ್ ಮೂಲಕ ಕೂಡ, ಒಂದು ಸುದ್ದಿಯ ಮೂಲಕ ಕೂಡ ಅವರು ನಮಗೆ ಅವರ ಚಮತ್ಕಾರಗಳನ್ನ ತೋರಿಸ್ತಾರೆ ಸ್ನೇಹಿತರೆ. ಅಂದ್ರೆ ನಮ್ಮ ಜೀವನದಲ್ಲಿ ಒಂದೇ ಇರೋದಿಲ್ಲ. ನಮ್ಮ ಜೀವನದಲ್ಲಿ ಆಕಸ್ಮಿಕ ಹಣ ಬರುತ್ತೆ, ಆಕಸ್ಮಿಕವಾಗಿ ಒಂದು ಒಳ್ಳೆಯ ಸ್ಥಾನಮಾನ ಸಿಗುತ್ತೆ, ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅದ್ಭುತ ವ್ಯಕ್ತಿ ಸಿಗ್ತಾರೆ, ಸಂತೋಷ ನೆಮ್ಮದಿ ಸಿಗುವಂತ ಕೆಲಸಗಳಾಗ್ತವೆ ಅಂತ ನಾವು ಅನ್ಕೊಂಡಿರೋದಿಲ್ಲ. ಆಕಸ್ಮಿಕವಾಗಿ ಅದು ನಮ್ಮ ಜೀವನದಲ್ಲಿ ನಾವು ಬಾಬಾನ ನಂಬಿ ನಡಿಲಿಕ್ಕೆ ಶುರು ಮಾಡಿದ್ಮೇಲೆ, ಅವರ ಜೊತೆ ನಮ್ಮ ಮಾತುಕತೆಯನ್ನು ಶುರು ಮಾಡಿದ್ಮೇಲೆ ಈ ರೀತಿಯ ವಿಚಿತ್ರ ಘಟನೆಗಳು ನಮ್ಮ ಜೀವನದಲ್ಲಿ ಸಂಭವಿಸಿದ್ವು ಅಂದ್ರೆ ಅದು ಬಾಬಾರವರು ನಮಗೆ ಈ ರೀತಿಯಾಗಿ ಚಮತ್ಕಾರಗಳನ್ನ ತೋರಿಸುವ ಸರಿಯಾಗಿದೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಂದ್ರೆ ನಾವು ಅನ್ಕೊಂಡಿದ್ದಕ್ಕಿಂತ ಅನಿರೀಕ್ಷಿತ ಘಟನೆ ನಮ್ಮ ಜೀವನದಲ್ಲಿ ನಡೀತು ಅಂದ್ರೆ ಅದು ನಾವು ಬಾಬಾರವರನ್ನ ನಂಬಿದ್ದಕ್ಕೆ ನಡೀತು ಅನ್ನೋದೇ ಇದರ ಅರ್ಥವಾಗಿದೆ. ಅದಕ್ಕಾಗಿ ನಿಮಗೆ ಪೂರ್ಣ ಪ್ರಮಾಣದ ನಂಬಿಕೆ ಬಾಬಾನ ಮೇಲೆ ಇರಲೇಬೇಕಾಗತ್ತೆ. ನಂಬಿಕೆ, ವಿಶ್ವಾಸ, ಭಕ್ತಿಯ ಭಾವ ಇರಬೇಕಾಗತ್ತೆ. ಮನವೆಂಬ ಮಸ್ತಕದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶಾಂತಿಯನ್ನ ನಾವು ಹೊಂದಬೇಕು. ಯಾರದ್ದೇ ಬಗ್ಗೆ ಆಗ್ಲಿ ಶತ್ರುತ್ವ, ದ್ವೇಷ, ಮತ್ಸರ, ಮೋಹವನ್ನ ನಾವು ತೋರಬಾರ್ದು. ಹೇಗಾದ್ರೂ ಕೆಟ್ಟದಾಗ್ಲಿ ಅಂತೇಳಿ ಸದಾ ನಾವು ಹಂಬಲಿಸಬಾರ್ದು, ಬಯಸಬಾರ್ದು. ಕೆಟ್ಟ ದಾರಿಯ ಆಯ್ಕೆಯನ್ನ ನಾವು ಮಾಡ್ಕೊಂಡಿರ್ಲೇಬಾರ್ದು ಸ್ನೇಹಿತರೆ. ಬಾಬಾನ ಶಕ್ತಿಯಲ್ಲಿ ನಮಗೆ, ಬಾಬಾನ ನಂಬಿಕೆಯಲ್ಲಿ ನಾವು ಶ್ರದ್ಧೆ, ಸಬೂರಿ, ನಂಬಿಕೆ, ವಿಶ್ವಾಸವನ್ನ ಇಡ್ಲೇಬೇಕಾಗತ್ತೆ. ಎರಡನೆಯದಾಗಿ ನಾವು ಮೊದಲು ನಮ್ಮ ಲಕ್ಷ್ಯವನ್ನ ನಿರ್ಧಾರ ಮಾಡಬೇಕು. ನಾವು ಬಾಬಾನಲ್ಲಿ ಏನ್ ಕೇಳಬೇಕು ಅಂತೇಳಿ ಅನ್ಕೊಂಡಿದೀವಿ, ಬಾಬಾನಿಂದ ನಾವು ಬಯಸ್ತಾ ಇರೋದಾದ್ರೂ ಏನು ಬಗ್ಗೆ ನಮಗೆ ಮೊದಲು ಸ್ಪಷ್ಟತೆ ಇರಬೇಕು. ಆಗ ನೀವು ಬಾಬಾನನ್ನ ನೀವು ಅದೇ ರೂಪದಲ್ಲಾದ್ರೂ ಕಾಣ್ಬೋದು, ಬೇರೊಂದು ರೂಪದಲ್ಲಾದ್ರೂ ನೀವು ಕಾಣ್ಬೋದು. ಬೆಳಕಿನ ರೂಪದಲ್ಲಿ, ಅದೃಶ್ಯದ ರೂಪದಲ್ಲಿ, ನೆರಳಿನ ರೂಪದಲ್ಲಿ ಹೇಗ್ ಬೇಕಾದ್ರೂ ಕಾಣಿಸ್ಬೋದು ಬಾಬಾ. ಬಾಬಾರವರ ಜೊತೆ ಒಂದು ಅವಿನಾಭಾವ ಸಂಬಂಧ ಹೊಂದಿದ ಮೇಲೆ ನಿಮ್ಗೆ ಈ ರೀತಿಯ ಅನುಭವಗಳು ನಿಮ್ಮ ಜೀವನದಲ್ಲಿ ಆಗ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಇನ್ನೊಂದು ವಿಚಾರ ನೆನಪಿಡ್ರಿ, ನೀವು ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಿ, ಬಾಬಾನ ಹತ್ರ ಏನೋ ಒಂದು ಭವಿಷ್ಯದ ಬಗ್ಗೆ ಒಂದು ಯಾಚನೆಯನ್ನ ಮಾಡ್ತಾ ಇದ್ದೀರಿ ಅಂದಾಗ ನಿಮ್ಮ ಹೃದಯದಲ್ಲಿ ಯಾರ ಬಗ್ಗೆ ಆಗ್ಲಿ ಒಂದು ಮತ್ಸರ, ನಕಾರಾತ್ಮಕ ಭಾವ, ಕೋಪ, ಶತ್ರುತ್ವ, ವೈರತ್ವ, ಅವರಿಗೆ ಕೆಟ್ಟದನ್ನ ಬಯಸುವ ಉದ್ದೇಶ ಮಾತ್ರ ಇಟ್ಕೊಳ್ಳೇಬಾರದು. ಇಟ್ಕೊಂಡು ನೀವು ಬಾಬಾನ ಜೊತೆ ಸಂಪರ್ಕ ಹೊಂದುವ ಪ್ರಯತ್ನ ಪಟ್ರೆ ಅದು ಖಂಡಿತ ಸಾಧ್ಯವಾಗೋದಿಲ್ಲ. ನಿಮ್ಮ ಪ್ರಾರ್ಥನೆಯ ಕೋರಿಕೆಯಲ್ಲಿ ಅಸಫಲತೆ ಉಂಟಾಗತ್ತೆ ಸ್ನೇಹಿತರೆ. ಅದೇ ಪ್ರಾಮಾಣಿಕ ಪ್ರಯತ್ನವಾಗಿ ಶುದ್ಧವಾದ ನಿಷ್ಕಲ್ಮಶವಾದ ಭಾವದೊಂದಿಗೆ ಬಾಬಾನ ಜೊತೆ ಇರುವ ಅನುಭೂತಿಯನ್ನ ಹೊಂದಿದಾಗ ಯಾರ ಬಗ್ಗೆಯೂ ದ್ವೇಷ, ಮತ್ಸರ, ಅಸೂಯೆ, ಕೆಟ್ಟದನ್ನ ಹೊಂದದೆ ನಮ್ಮ ಶುದ್ಧ ಮನಸ್ಸಿನ ಪ್ರಾರ್ಥನೆಯ ಜೊತೆಗೆ ನಮ್ಮ ಒಳ್ಳೆಯ ವಿಚಾರಗಳನ್ನ, ಇಚ್ಛೆಗಳನ್ನ ಬಾಬಾರವರ ಪಾದಗಳಿಗೆ ಒಪ್ಪಿಸಿ ನಂತರ ನಿಮ್ಮ ಕಣ್ಣನ್ನ ಮುಚ್ಚಿ ನಿಮ್ಮ ಹೃದಯದ ಧ್ವನಿಯನ್ನ ಒಮ್ಮೆ ಕೇಳಿಸ್ಕೊಳ್ರಿ, ಅನುಭವಿಸ್ರಿ. ವಾಸ್ತವವಾಗಿ ನಿಮ್ಮ ಇಚ್ಛೆಗಳು ಏನು ಎಂದು ನಿಮ್ಮ ಕಣ್ಣನ್ನು ಮುಚ್ಚಿ ಪೂರ್ಣವಾದ ಧ್ಯಾನವನ್ನ ನಿಮ್ಮ ಹೃದಯದ ಮೇಲೆ ಮತ್ತು ಉಸಿರಾಟದ ಮೇಲೆ ಕೇಂದ್ರೀಕರಿಸಿ ಉಸಿರಾಟ ನಡೆಸಿ ಒಂದು ಬಾರಿ ಬಾಬಾನ ಪ್ರತಿಯಾಗಿ ಒಂದು ಅವಿನಾಭಾವ ಸಂಬಂಧವನ್ನ ಸ್ಥಾಪಿತ ಮಾಡಿಕೊಳ್ಳುವ ಈ ಪ್ರಯತ್ನದಲ್ಲಿ ನೀವು ದೃಢವಾಗಿ ನಿಂತ್ರೆ, ಬಾಬಾರ ಪರವಾಗಿ ಸಚೇತವಾದ ಅನುಭೂತಿಯನ್ನ ನೀವು ಹೊಂದಿದ್ರೆ, ನಿಮ್ಮ ಸುಪ್ತ ಮನಸ್ಸನ್ನ ಜಾಗೃತಗೊಳಿಸಿ ಶಾಂತಯುತವಾಗಿ ಕಣ್ಣನ್ನ ಮುಚ್ಚಿ ಬಾಬಾನ ಸ್ಮರಣೆಯನ್ನ ಮಾಡಿಕೊಂಡು ಅವರ ಜೊತೆಗೆ ನೀವು ಮಾತಿಗೆ ಇಳಿದ್ರೆ ಬಾಬಾನ ಶಕ್ತಿಗಳು ನೇರವಾಗಿ ನಿಮ್ಮ ಮೇಲೆ ಹಾಗೂ ನಿಮ್ಮ ಜೀವನದ ಮೇಲೆ ಬರ್ಲಿಕ್ಕೆ ಶುರು ಮಾಡ್ತವೆ. ಮೂರನೇದಾಗಿ ಹಾಗೆ ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮ ಹೃದಯದಲ್ಲಿ ಒಳ್ಳೆಯ ವಿಚಾರಗಳನ್ನ ತೆಗೆದುಕೊಂಡು ನಿಮ್ಮ ಕಣ್ಣನ್ನ ಮುಚ್ಚಿ ಬಾಬಾನ ಶಕ್ತಿಯನ್ನ ನೋಡುವುದಕ್ಕೆ ಶುರು ಮಾಡ್ರಿ. ನೀವು ಬಾಬಾರವರು ನಿಮ್ ಜೊತೆಗಿದ್ದಾರೆ ಅನ್ನುವ ಅನುಭವವನ್ನ, ಅನುಭೂತಿಯನ್ನ ಅನುಭವಿಸ್ತಾನೆ ನೀವು ನಿಮ್ಮ ಕೋರಿಕೆಯನ್ನ, ನಿಮ್ಮ ಇಚ್ಛೆಗಳ ಬೇಡಿಕೆಯನ್ನ ಬಾಬಾರವರ ಪಾದಗಳಲ್ಲಿ ಇಡ್ತಾ ಇದ್ದೀನಿ ಅನ್ನುವ ಕಲ್ಪನೆಯನ್ನ ಮಾಡ್ಕೊಳ್ಬೇಕು. ಆ ಇಚ್ಛೆಗಳು ಪೂರ್ಣವಾಗಿದ್ದಾವೆ, ಆ ಆಸೆಗಳು ಈಡೇರಿದವೆ ಅಂದ್ಕೊಳ್ಬೇಕು. ಐದು ಇಂದ್ರಿಯಗಳನ್ನ ಒಟ್ಟುಗೂಡಿಸಿ, ಅಂದ್ರೆ ಐದು ಇಂದ್ರಿಯಗಳ ಮೂಲಕ ಆ ಅನುಭವವನ್ನ ನೀವು ಫೀಲ್ ಮಾಡಬೇಕು, ಅನುಭವಿಸ್ಬೇಕು. ಉಸಿರಾಟದ ಮೂಲಕ, ಕಣ್ಣುಗಳ ಮೂಲಕ, ಕಿವಿಗಳ ಮೂಲಕ, ಹೃದಯದ ಮೂಲಕ, ಸುಪ್ತವಾದ ಮನಸ್ಸಿನ ಮೂಲಕ ನೀವು ಯಾವ ಇಚ್ಛೆಗಳನ್ನ ಬೇಡಿದಿರಲ್ಲ ಅದ್ರ ಬಗ್ಗೆ ಅನುಭೂತಿಯನ್ನ ಅನುಭವಿಸ್ಬೇಕು. ಹಾಗೆ ನಿಮ್ಮ ಜೀವನ ಭವಿಷ್ಯ ಹೇಗೆ ಇರಬೇಕು ಅಂತ ಹೇಳಿ ನೀವು ಅಂದ್ಕೊಳ್ತಾ ಇದ್ದೀರಲ್ಲ, ಅದೇ ಪರಿಸ್ಥಿತಿಯ ಬಗ್ಗೆ ನೀವು ಅನುಭೂತಿಯನ್ನ ಅನುಭವಿಸ್ಬೇಕಾಗತ್ತೆ. ಇದೇ ತರ ನಾನು ನನ್ನ ಜೀವನದ ಕನಸನ್ನ ಕಂಡಿದ್ದೀನಿ, ಹಾಗೆ ಇರುತ್ತೆ ನನ್ನ ಭವಿಷ್ಯ, ನಾನು ಕೂಡ ಭವಿಷ್ಯತ್ತಲ್ಲೇ ಹಾಗೆ ಇರ್ತೀನಿ ಅನ್ನುವ ಪರಿಸ್ಥಿತಿಗಳನ್ನ ನೀವು ಮನಸ್ಸಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕು, ಅನುಭವಿಸಬೇಕು ಆ ಭಾವನೆಗಳನ್ನ. ಅಂತಹ ಭಾವನೆಗಳ ಜೊತೆಗೆ ಪೂರ್ಣವಾದ ಶಕ್ತಿಯನ್ನ ಕೇಂದ್ರೀಕರಿಸಿದರೆ ಬಾಬಾರವರ ಸಂಪೂರ್ಣ ಶಕ್ತಿಯು ವಶವಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಸೃಷ್ಟಿ ಆ ಬಾಬಾನೇ ಆಗಿದ್ದಾರೆ ಅಲ್ವಾ, ಭಗವಂತನೇ ಆಗಿದ್ದಾನೆ. ಅವನಲ್ಲಿ ನಮ್ಮನ್ನ ನಾವು ಲೀನ ಮಾಡ್ಕೊಳ್ಳೋದ್ರ ಮೂಲಕ ಅವನಲ್ಲಿರುವ ಶಕ್ತಿಯನ್ನ ನಾವು ಪಡೆದುಕೊಳ್ತೀವಿ. ನಮ್ಮ ಅಪ್ಪನ ಶಕ್ತಿಯನ್ನ ನಾವು ಪಡ್ಕೊಳ್ತಾ ಇದ್ದೀವಿ ಅನ್ನೋದೇ ಇದರ ಅರ್ಥ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಸಿಗತ್ತೆ, ಇದು ಸುಳ್ಳಾದ ವಿಚಾರ ಅಲ್ವೇ ಅಲ್ಲ, ಇದು ಸತ್ಯವಾದ ವಾಸ್ತವವಾದ ವಿಚಾರ ಕೂಡ ಆಗಿದೆ. ಆದ್ರೆ ಅದರ ಪ್ರಯತ್ನವಂತೂ ಯಾರೂ ಪಡೋದಿಲ್ಲ. ಎಲ್ಲರೂ ಇಲ್ಲಿ ಬಾಹ್ಯವಾಗಿ ಸಿಗುವ ವಸ್ತುಗಳ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾರೆ. ಇಲ್ಲಿ ಬಾಹ್ಯವಾಗಿ ಏನ್ ಸಿಗ್ತಾ ಇದೆಯಲ್ಲ, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳಿಂದ ಏನ್ ವಿಚಾರಗಳು ಸಿಗ್ತಾ ಇದಾವಲ್ವಾ, ಅದ್ರ ಬಗ್ಗೆ ಮಾತ್ರ ಮನುಷ್ಯ ಯೋಚನೆ ಮಾಡ್ತಾ ಇದ್ದಾನೆ ಹೊರತು ನನ್ನ ಅಪ್ಪನೇ ಈ ಸೃಷ್ಟಿಗೆ ಕಾರಣನಾದವನು, ಹಾಗಾಗಿ ಈ ಸೃಷ್ಟಿಯನ್ನ ಅವನು ನಿರ್ಮಿಸಿದ್ದಾನೆ ಅಂದಮೇಲೆ ಅವನಲ್ಲಿರುವ ಗುಣಗಳು ನನ್ನಲ್ಲೂ ಇದಾವೆ, ಶಕ್ತಿಗಳು ನನ್ನಲ್ಲೂ ಇದಾವೆ, ನಾನು ಅವುಗಳನ್ನ ಸಹ ನನ್ನಲ್ಲಿ ಆವಾಹನೆ ಮಾಡ್ಕೊಳ್ಬೇಕು ಅನ್ನುವ ಕಲ್ಪನೆ ಸಹ ಮನುಷ್ಯ ಮಾಡ್ಕೊಳ್ತಾ ಇಲ್ಲ. ಯಾಕಂದ್ರೆ ಅವನು ಲೌಕಿಕ ಆಸೆಗಳ ಬಲಿಗೆ ಬಿದ್ದಿದ್ದಾನೆ. ಹಾಗಾಗಿ ಭಗವಂತನ ಶಕ್ತಿಗಳನ್ನ ಅವನಲ್ಲಿ ಅವನು ಊರ್ಜಿತಗೊಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಸ್ನೇಹಿತರೆ. ಆದ್ರೆ ಈ ರೀತಿಯಾಗಿ ನಾವು ದಿನನಿತ್ಯ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ನನ್ನಪ್ಪ, ನನ್ನ ಸೃಷ್ಟಿಗೆ ಕಾರಣನಾದ ಆ ಭಗವಂತನೇ ಬಾಬಾನೇ ಆಗಿದ್ದಾರೆ, ಬ್ರಹ್ಮಾಂಡವೇ ಅವರಾಗಿದ್ದಾರೆ, ಗುರುವೇ ಅವರಾಗಿದ್ದಾರೆ, ನಮ್ಮ ಅರಿವೇ ಅವರಾಗಿದ್ದಾರೆ, ಅವರಲ್ಲಿರುವ ಎಲ್ಲಾ ಶಕ್ತಿಗಳನ್ನ ನಾನು ಪಡ್ಕೊಳ್ಬಹುದು, ಅವರೊಂದಿಗೆ ನಾನು ಮಾತನಾಡಬಹುದು ಅನ್ನುವ ದೃಢ ನಿರ್ಧಾರದ ಜೊತೆಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡಿದಾಗ, ಒಳ್ಳೆಯ ಆಲೋಚನೆಗಳನ್ನ ಮಾಡಿದಾಗ ಮಾತ್ರ ನಾವು ಆ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಆ ದಾರಿ ತನ್ನಿಂದ ತಾನೇ ತೆರೆದುಕೊಳ್ಳುತ್ತೆ. ಆ ಬಾಬಾನ ಹತ್ರ ಹೋಗೋ ದಾರಿ ತನ್ನಿಂದ ತಾನೇ ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಈಗ ನಮ್ಮ ಕಣ್ಣಿಗೆ ಆ ದಾರಿ ಕಾಣ್ತಾ ಇಲ್ಲ, ಯಾಕಂದ್ರೆ ಲೌಕಿಕ ಸುಖದಲ್ಲಿ ನಾವು ಮುಳುಗಿದೀವಿ, ಹಾಗಾಗಿ ನಮ್ಗೆ ಆ ದಾರಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ಈ ಲೌಕಿಕ ಬಯಕೆಗಳನ್ನ, ಆಸೆಗಳನ್ನ ಪಕ್ಕಕ್ಕಿಟ್ಟು ಈ ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗುವ ಪ್ರಯತ್ನವನ್ನ ನಾವು ಮಾಡಿದಾಗ ಖಂಡಿತ ಬಾಬಾನ ಹತ್ರ ಹೋಗೋ ದಾರಿ ನಮ್ಗೆ ಕಾಣಿಸುತ್ತೆ ಸ್ನೇಹಿತರೆ. ಜೀವನದಲ್ಲಿ ಹುಟ್ತೀವಿ, ಸುಖಗಳನ್ನ ಅನುಭವಿಸ್ತೀವಿ, ಸಾಯ್ತೀವಿ, ಇಷ್ಟೇ ಅಲ್ಲ ಜೀವನ. ಮನುಷ್ಯ ಜನ್ಮಕ್ಕೆ ಏನನ್ನಾದ್ರೂ ಪಡ್ಕೊಳ್ಳೋ ಶಕ್ತಿ ಇದೆ ಸ್ನೇಹಿತರೆ. ಆ ಪ್ರಯತ್ನವನ್ನ ನಾವು ಮಾಡಬೇಕು, ನಿಷ್ಠೆಯಿಂದ ಮಾಡಬೇಕು. ಇದೇ ಜೀವನ ಅಲ್ಲಪ್ಪ, ಇದೇ ಲೌಕಿಕ ಬದುಕಿಗೆ ನಾವು ಬಲಿ ಆಗ್ಬಾರ್ದು. ಇಲ್ಲಿ ನನ್ನ ಹುಟ್ಟಾಗಿದೆ ಅಂದ್ರೆ ಇಲ್ಲಿ ನಾನು ಏನನ್ನಾದ್ರೂ ಸಾಧನೆಯನ್ನ ಮಾಡ್ಬೋದು, ಆ ಭಗವಂತನನ್ನೇ ನಾನು ಪಡ್ಕೊಳ್ಬೋದು. ನನ್ನ ತಂದೆಯಾಗಿರುವ, ನನ್ನ ಸೃಷ್ಟಿಗೆ ಕಾರಣನಾಗಿರುವ ಆ ತಂದೆಯನ್ನೇ ನಾನು ಒಲಿಸ್ಕೊಳ್ಬೋದು, ಅವನಲ್ಲೇ ನಾನು ಮಾತಾಡ್ಬೋದು, ಆಡ್ಬೋದು, ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಬೋದು ಅನ್ನುವ ನಿಟ್ಟಿನಲ್ಲಿ ನಾವು ಆಧ್ಯಾತ್ಮಿಕ ಪಯಣವನ್ನ ನಡೆಸಿದಾಗ ನಮ್ಗೆ ಈ ಲೌಕಿಕ ಆಸೆಗಳೆಲ್ಲವೂ ಕ್ಷೀಣಿಸ್ತಾ ಹೋಗ್ತವೆ. ನಾವು ನಮ್ಗೆ ಯಾವುದೇ ರೀತಿ ಸುಖ ಸಂತೋಷವನ್ನ ತಂದ್ಕೊಡಲ್ಲ. ಇದಕ್ಕಿಂತ ಮಿಗಿಲಾದ ಸುಖ ಸಂತೋಷ ಸಾಧನೆ ಅನ್ನೋದು ಇಲ್ಲಿ ಇನ್ನೊಂದಿದೆ, ಅದನ್ನ ನಾನು ಸಾಧನೆ ಮಾಡಬೇಕು ಅನ್ನುವ ಒಂದು ಆಸೆ ನಮ್ಮಲ್ಲಿ, ಹಂಬಲ ನಮ್ಮಲ್ಲಿ ಹುಟ್ಕೊಳ್ಳುತ್ತೆ. ಅದೇ ನಿಜವಾದ ಸಾರ್ಥಕತೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ನಾವು ದಿನನಿತ್ಯ ಮಾಡಿದ ಪ್ರಾರ್ಥನೆಯನ್ನ ನೆನಪು ಮಾಡ್ಕೊಳ್ಬೇಕು. ನಮ್ಮ ಪ್ರಾರ್ಥನೆಯ ಪ್ರತಿಯಾಗಿ ನಾವು ಏಕವಾದ ಒಂದು ನಿಷ್ಠೆಯನ್ನ, ನಿಷ್ಕಲ್ಮಶ ಭಾವವನ್ನ ಹೊಂದಿರಬೇಕು, ನಾವು ಅನುಭವಿಸ್ಬೇಕು. ಆಗ ನಾವು ಮಾಡುವ ಪ್ರತಿ ಪ್ರಾರ್ಥನೆಯು ಅಷ್ಟೇ ಶಕ್ತಿಶಾಲಿಯಾಗಿರುತ್ತೆ ಸ್ನೇಹಿತರೆ. ಅದೇ ನಾವು ಮೇಲ್ಮುಖವಾಗಿ ದಿನನಿತ್ಯ ಏನೋ ಪೂಜೆ ಮಾಡಬೇಕು, ಬಾಬಾನನ್ನ ನಂಬಿದ್ದೀನಿ, ಹಾಗಾಗಿ ಅವ್ರ ಮೂರ್ತಿ ಮುಂದೆ, ಅವ್ರ ಫೋಟೋದ ಮುಂದೆ ನಿಂತ್ಕೊಳ್ತೀನಿ, ಒಂದು ಪ್ರಾರ್ಥನೆಯನ್ನ ಮಾಡಿಬಿಡ್ತೀನಿ, ನಂತರ ಮಾಡೋದೆಲ್ಲ ಬೇರೆಯವ್ರ ಬಗ್ಗೆನೇ ಚಿಂತೆ, ಅವ್ರು ಹೀಗಿದ್ದಾರೆ, ಇವ್ರು ಹೀಗಿದ್ದಾರೆ, ನನ್ನ ಜೀವನದಲ್ಲಿ ಯಾಕೆ ನಾನು ಹಾಗಿಲ್ಲ, ನನ್ಗೆ ಯಾಕೆ ಸುಖ ಸಂತೋಷ ಸಿಕ್ಕಿಲ್ಲ, ಹಾಗೆ ನನ್ಗೆ ಯಾಕೆ ಕಷ್ಟಗಳು, ಅವರೆಲ್ಲ ಹೇಗಿದ್ದಾರೆ, ಈ ರೀತಿಯ ಆಲೋಚನೆಗಳು. ಹೀಗೆ ಮಾಡಿದಾಗ ನಮ್ಮ ಪ್ರಾರ್ಥನೆ ಶಕ್ತಿಯುತವಾಗಿ ಆಗೋದಿಲ್ಲ ಸ್ನೇಹಿತರೆ. ನಾವು ಪ್ರಾರ್ಥನೆಯನ್ನ ಬಾಬಾನಲ್ಲಿ ಮಾಡ್ತಾ ಇದೀವಾ, ನಿಷ್ಕಲ್ಮಶ ಭಾವದಿಂದ ನಿಷ್ಠೆಯಿಂದ ವಿಶ್ವಾಸ ಬಿಟ್ಟು ಮಾಡ್ತಾ ಇದೀವಾ, ಆಗ ನಮ್ಗೆ ಈ ಜೀವನದಲ್ಲಿ ಸಿಕ್ಕಿಲ್ಲದ ವಿಚಾರಗಳು, ಸಿಕ್ಕದೇ ಇರೋ ದಕ್ಕದೇ ಇರೋ ವಿಚಾರಗಳ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ಪರಿಪೂರ್ಣವಾಗಿ ಬಾಬಾನಲ್ಲಿ ಶರಣಾಗಿ ಅವುಗಳನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋರಾಡಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಏನನ್ನ ಬಯಸ್ತೀವೋ ಅವೆಲ್ಲವೂ ನಮ್ಮ ವಶವಾಗ್ತವೆ. ನಾವು ಯಾವ ರೀತಿಯ ಭವಿಷ್ಯದ ಕನಸು ಕಾಣ್ತೀವೋ ಆ ಭವಿಷ್ಯ ನಮ್ಮದಾಗತ್ತೆ ಸ್ನೇಹಿತರೆ. ಕಲ್ಪನೆ ಮಾಡ್ಕೊಳ್ಬೇಕು, ಮೊದಲು ಫೀಲ್ ಮಾಡ್ಕೊಳ್ಬೇಕು. ನಾವು ಕೆಟ್ಟದನ್ನ ಫೀಲ್ ಮಾಡ್ಕೊಳ್ತೀವಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನ ಯೋಚನೆ ಮಾಡೋದನ್ನ ಫೀಲ್ ಮಾಡ್ಕೊಳ್ತಾ ಇದೀವಿ ಅಂದ್ರೆ ಅದೇ ನಮ್ಮ ಜೀವನವಾಗಿರುತ್ತೆ. ದಿನನಿತ್ಯ ನಮಗೆ ಬೇಡ ಅಂದ್ರೂ ಅದೇ ಆಲೋಚನೆಗಳು ಬರ್ತಾ ಇದಾವೆ ಅಂದ್ರೆ ನಾವು ನಮ್ಮ ಆಲೋಚನೆಗಳನ್ನ, ರೀತಿ ನೀತಿ ನಡವಳಿಕೆಯನ್ನ ಬದಲಾಯಿಸ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಾವು ಕೂಡ ಅದೇ ರೀತಿ ಬದಲಾಗ್ತೀವಿ. ಆಗ ನಾವು ಎಲ್ಲರಿಗಿಂತ ಭಿನ್ನವಾಗಿ ಕಾಣ್ಲಿಕ್ಕೆ ಶುರುವಾಗ್ತೀವಿ ಅಲ್ವಾ ಸ್ನೇಹಿತರೆ? ಕೆಟ್ಟದನ್ನ ನಮ್ಮಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ, ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂದ್ರೆ ಒಳ್ಳೇದನ್ನ ಪಡ್ಕೊಳ್ಳಿಕ್ಕೂ ಸಾಧ್ಯ ಆಗತ್ತೆ, ಮಾಡ್ಲಿಕ್ಕೂ ಸಾಧ್ಯ ಆಗತ್ತೆ ಸ್ನೇಹಿತರೆ.
ನಾಲ್ಕನೇದಾಗಿ ಬಾಬಾನಿಗೆ ಒಂದು ಕೃತಜ್ಞತೆಯನ್ನ ನಾವು ವ್ಯಕ್ತಪಡಿಸಬೇಕು. ನಮಗೆ ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದಕ್ಕೆ ಒಂದು ಕೃತಜ್ಞತೆಯನ್ನು ವ್ಯಕ್ತಪಡಿಸಬೇಕು. ಹಾಗೆ ಮುಂದೆ ಏನೆಲ್ಲ ಸಿಗುತ್ತೋ ಅದಕ್ಕೂ ಕೂಡ ನಾವು ಈಗಲೇ ಬಾಬಾನಿಗೆ ಒಂದು ಕೃತಜ್ಞತೆಯನ್ನು ಸಂಪೂರ್ಣ ಪ್ರಮಾಣದಲ್ಲಿ ಸಕಾರಾತ್ಮಕವಾದ ಭಾವದೊಂದಿಗೆ ನಾವು ಸಲ್ಲಿಸಬೇಕು. ಅಪಾರವಾದ ಶಾಂತಿ, ನೆಮ್ಮದಿ, ಸಹನಶೀಲತೆ ಬಾಬಾರೊಂದಿಗೆ ಸಂಯೋಜಿತವಾದರೆ ಬಾಬಾನ ಜೊತೆ ಸಂವಾದ ನಡೆಸಲು ಹಾಗೆ ಅವರಿಂದ ಏನನ್ನಾದರೂ ಕೇಳಲು ಸರಿಯಾದ ಸಮಯವೇ ಇದಾಗಿರುತ್ತೆ ಸ್ನೇಹಿತರೆ. ಶುರು ಮಾತ್ರ ಬಾಬಾನಿಗೆ ಒಂದು ಧನ್ಯವಾದ ಹೇಳುವುದರ ಮೂಲಕನೇ ನಾವು ಶುರು ಮಾಡಬೇಕು. ಯಾಕಂದ್ರೆ ಬಾಬಾನೇ ನಮಗೆ ಒಂದು ಒಳ್ಳೆಯ ಅನುಭೂತಿ ಕಳಿಸ್ತಾನೆ ಇರ್ತಾರೆ. ಅದಕ್ಕೋಸ್ಕರನೇ ನಾವು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ರೀತಿ ಪರಿವರ್ತನೆ ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇರೋದೇ ನಾವು ಬಾಬಾನಲ್ಲಿ ಶರಣಾದ್ಮೇಲೆ. ಹಾಗಾಗಿ ನಾವು ಆಗಾಗ ಅವರಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸಲೇಬೇಕು ಸ್ನೇಹಿತರೆ. ಬಾಬಾನು ಕೂಡ ನಮಗೆ ಪ್ರತಿಕ್ರಿಯೆಯನ್ನ ನೀಡ್ತಾನೆ ಇರ್ತಾರೆ. ಹಾಗೆ ನಮ್ಮಿಂದ ಅವರು ಪ್ರತಿಕ್ರಿಯೆಯನ್ನ ನಿರೀಕ್ಷೆ ಕೂಡ ಮಾಡ್ತಾ ಇರ್ತಾರೆ. ನಾವು ನಮ್ಮ ಮೂಲಕ ಸಲ್ಲಿಸಿರುವ ಪ್ರಾರ್ಥನೆ ಬಾಬಾ ಸ್ವೀಕರಿಸಿ ಸ್ವೀಕರಿಸ್ತಾರೆ ಸ್ನೇಹಿತರೆ. ಹಾಗೆ ನಮ್ಮ ಹೃದಯ ಸಮರ್ಪಣಾ ಭಾವದ ಕೃತಜ್ಞತೆಯನ್ನ ಬಾಬಾ ಸ್ವೀಕರಿಸ್ತಾರೆ. ನಾವು 5 ನಿಮಿಷ ಇಲ್ಲ 10 ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ನಮ್ಮ ಪರಿಸ್ಥಿತಿ ಮತ್ತು ವಿಚಾರಗಳ ಬಗ್ಗೆ ಹುಡುಕಾಟ ನಡೆಸಬೇಕು. ನಮ್ಗೆ ಏನ್ ಬೇಕು, ಬಾಬಾನ ಹತ್ರ ಏನ್ ಕೇಳಿದೀವಿ, ಏನ್ ಕೇಳ್ಬೇಕು ಅಂತ ಇದೀವಿ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಸಂತೋಷ ಹಾಗೆ ಕೃತಜ್ಞತಾ ಭಾವವನ್ನ ನಾವು ಅನುಭವಿಸ್ಬೇಕು, ಫೀಲ್ ಮಾಡ್ಕೊಳ್ಬೇಕು. ಅದೇ ನಮಗೆ ಸಿಗತ್ತೆ. ಐದನೇದಾಗಿ ನಮ್ಮನ್ನ ನಾವು ಮುಕ್ತವಾಗಿಸ್ಬೇಕು. ಹಾಗೆ ವಿಚಾರಗಳನ್ನ ಸ್ವೀಕಾರ ಮಾಡಬೇಕು. ಎಲ್ಲ ವಿಚಾರಗಳನ್ನ, ಇಚ್ಛೆಗಳನ್ನ ಸ್ವೀಕಾರ ಮಾಡಿದ ನಂತರ ಅವುಗಳನ್ನ ಸಂಪೂರ್ಣವಾಗಿ ಬಾಬಾರವರ ಪಾದಗಳ ಮೇಲೆ ನಾವು ಶರಣಾಗಿಸ್ಬೇಕು. ಆ ಭಾರವನ್ನ ನಿಶ್ಚಿಂತೆಯಿಂದ ಅವರ ಪಾದಗಳಿಗೆ ಅರ್ಪಿಸಿ ಪ್ರಾಮಾಣಿಕವಾಗಿ ನಾವು ನಿಷ್ಠೆಯಿಂದ ಜೀವನದಲ್ಲಿ ಪ್ರಯತ್ನವಂತೂ ಮಾಡಲೇಬೇಕು. ಇಲ್ಲದೆ ಪ್ರಯತ್ನವಿಲ್ಲದೆ, ಶ್ರಮ ಇಲ್ಲದೆ ಇಲ್ಲಿ ಫಲ ಅಂತೂ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಒಳ್ಳೆಯ ಬೀಜ ಬಿತ್ತನೆ ಮಾಡುವ ಶ್ರಮ ಅಂತೂ ನಾವು ಪಡಬೇಕು. ಫಲದ ನಿರೀಕ್ಷೆ ನಾವು ಮಾಡಬಾರ್ದು. ಬಾಬಾ ಖಂಡಿತ ಕೊಟ್ಟೆ ಕೊಡ್ತಾರೆ. ಆಗ ನಮ್ಮ ಅನುಭವಕ್ಕೆ ಬಾಬಾ ಕೊಡುವ ಶಕ್ತಿಗಳ ಅನುಭವ ಆಗ್ತಾ ಹೋಗುತ್ತೆ. ಹಾಗೆ ಚಿಂತೆ ಕೂಡ ಮಾಡಬೇಡಿ, ನಮಗೆ ಬಾಬಾ ಶಕ್ತಿಗಳನ್ನ ಹೇಗೆ ಕೊಡ್ತಾರೆ, ಹೇಗೆ ನಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೆ ಅಂತ ಹೇಳಿ. ಈ ರಹಸ್ಯ ಕೇವಲ ಬಾಬನಿಗೆ ಮಾತ್ರ ತಿಳಿದಿರತ್ತೆ ಸ್ನೇಹಿತರೆ. ಅಂತ ದಿನನಿತ್ಯ 24 ಗಂಟೆನೂ ಕೆಲಸ ಬಿಟ್ಟು, ಪ್ರಾಮಾಣಿಕ ಪ್ರಯತ್ನವನ್ನ ಬಿಟ್ಟು ಬಾಬಾನ ಮುಂದೆ ಕುಳಿತು ಕುಳಿತು ಬಾಬಾನ ಜೊತೆ ಮಾತನಾಡಿ ಅಂತ ಅಲ್ಲ. ಪ್ರಾರ್ಥನೆ ಒಂದು ಸಾಧಾರಣ ಪ್ರಾರ್ಥನೆಯೇ ಅಲ್ಲ, ಅದು ಆಗಿರ್ಲೂಬಾರ್ದು. ಮುಖವಾಗಿ ಏನೋ ದಿನನಿತ್ಯ ಎದ್ದೇಳ್ಬೇಕು, ಬಾಬಾನನ್ನ ಪೂಜೆ ಮಾಡ್ತೀನಿ, ನಂಬಿದ್ದೀನಿ, ಅದಕ್ಕೋಸ್ಕರ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತೀನಿ ಅನ್ನುವ ಲೆಕ್ಕಾಚಾರದ ಪ್ರಾರ್ಥನೆ ಆಗಿರಬಾರ್ದು. ಒಂದು ಸಾಧಾರಣ ಪ್ರಾರ್ಥನೆ ಆಗಿರದೆ ಒಂದು ಮನಸ್ಸಿನ ಸಚೇತ ಭಾವದ, ಸುಪ್ತ ಮನಸ್ಸಿನ ಅವಚೇತನ ಮನದ ನಿಷ್ಕಲ್ಮಶವಾದ ಹೃದಯದ ಭಾವನೆಯ ಭಾವವಾಗಿರ್ಬೇಕು. ಫಲ ಹಾಗಂತ ನಾವಿಷ್ಟು ಮಾಡಿಬಿಟ್ರೆ ನಮಗೆ ಬೇಗನೆ ಫಲ ಸಿಗುತ್ತೆ, ಬೇಗನೆ ನಮ್ಮ ಇಚ್ಛೆಗಳು ಈಡೇರ್ತವೆ ಅಂತನೂ ಅಲ್ಲ ಸ್ನೇಹಿತರೆ.
ಆದರೆ ನಾವು ಈ ಪ್ರಾರ್ಥನೆಯನ್ನ ದಿನನಿತ್ಯ ಮಾಡಬೇಕು. ಮಾಡೋದ್ರ ಜೊತೆಗೆ ಮುಂದೆ ಮುಂದೆ ನಮ್ಮನ್ನ ನಾವು ಜೀವನದಲ್ಲಿ ಯಾವ ರೀತಿಯ ಒಳ್ಳೆಯ ಉದ್ದೇಶದಿಂದ ಬದಲಾಯಿಸ್ಕೊಳ್ತೀವಿ, ಯಾವ ರೀತಿಯ ಕರ್ಮಗಳನ್ನ ಮಾಡ್ತೀವಿ, ಸಕಾರಾತ್ಮಕತೆಯಿಂದ ಯಾವ ರೀತಿ ಜೀವಿಸ್ತೀವಿ ಅನ್ನೋದನ್ನು ಸಹ ಬಾಬಾ ಗಮನಿಸ್ತಾರೆ. ಇದೇ ಪರೀಕ್ಷೆಗಳನ್ನ ಆ ಗುರು ಒಡ್ಡೇ ಒಡ್ತಾರೆ ಸ್ನೇಹಿತರೆ. ಪರೀಕ್ಷೆಗಳಲ್ಲೂ ನಾವು ಪಾಸ್ ಆಗ್ಬೇಕು. ನಮ್ಮ ಪ್ರಾರ್ಥನೆಯನ್ನು ನಾವು ದಿನನಿತ್ಯ ಪ್ರಾಮಾಣಿಕವಾಗಿ ಸಲ್ಲಿಸಬೇಕು. ಆಗ ನಮ್ಮ ಪ್ರಾರ್ಥನೆಗೆ ಉತ್ತರ ಈ ವಾತಾವರಣದಲ್ಲಿ ಯಾವುದಾದರೂ ರೂಪದಲ್ಲಿ, ಈ ಸಮಾಜದಲ್ಲಾಗಿರ್ಬೋದು, ಈ ಪ್ರಕೃತಿಯ ಮೂಲಕ ಆಗಿರ್ಬೋದು, ನಮಗೆ ಸಿಗುತ್ತೆ. ಹಾಗಾಗಿ ನಮ್ಮ ಸುತ್ತಮುತ್ತ ಒಳ್ಳೆಯದನ್ನ ನಾವು ಪ್ರತಿಬಿಂಬಿಸಬೇಕು. ಸಕಾರಾತ್ಮಕ ಜನರ ಜೊತೆಯೇ ನಾವು ಬೆರಿಬೇಕು. ಸಕಾರಾತ್ಮಕ ವಿಚಾರಗಳನ್ನೇ ನಾವು ಮಾತನಾಡಬೇಕು. ಒಳ್ಳೆಯದನ್ನೇ ನಮ್ಮ ಸುತ್ತಮುತ್ತ ಇರುವ ಹಾಗೆ ನಾವು ನೋಡ್ಕೊಳ್ಬೇಕು. ನಮ್ಮ ಸುತ್ತಮುತ್ತ ನಡೆಯುವ ವಿಚಾರಗಳ ಬಗ್ಗೆ ಕೂಡ ನಾವು ಜಾಗರೂಕರಾಗಿರ್ಬೇಕು. ನಮ್ಮ ಸುತ್ತ ವಾತಾವರಣದಲ್ಲಿ ಆಗುವ ಪ್ರತಿ ಘಟನೆಯ ಬಗ್ಗೆ ನಮಗೆ ಸೂಕ್ಷ್ಮ ಅರಿವಿರಬೇಕು. ಹಾಗೆ ಬಾಬಾನ ಸಂಕೇತಗಳನ್ನ ತಿಳಿಯಲು ನಾವು ಪ್ರಯತ್ನಿಸ್ತಾನೆ ಇರಬೇಕು. ಏನಾದ್ರೂ ನನಗೊಂದು ಸೂಚನೆ, ಸಂಕೇತ ಬಾಬಾನಿಂದ ಸಿಗ್ತಾ ಇದೆ ಅಂತ ಹೇಳಿ ನಾವು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಅರಿವಿನ ಮೂಲಕ ನಾವು ಇಲ್ಲಿ ಒಂದು ಹೋರಾಟವನ್ನ ಮಾಡಬೇಕು. ಆಗ ನಮಗೆ ಬಾಬಾರವರು ಯಾವ ಸಂಕೇತಗಳನ್ನ ಕಳಿಸ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಇದರ ಆಧಾರದ ಮೇಲೆ ನಾವು ಪ್ರಾಮಾಣಿಕವಾಗಿ ಕೆಲಸನೂ ಮಾಡಬೇಕು. ನಮ್ಮ ಸುತ್ತ ಅವಚೇತನ ಮನಸ್ಸನ್ನ ಜಾಗೃತಗೊಳಿಸ್ಕೊಂಡು ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ ಅನ್ನುವ ಅರಿವು ನಮಗೆ ಇರಬೇಕು ಸ್ನೇಹಿತರೆ. ಅಂದ್ರೆ ನಾವು ಮಾಡ್ತಾ ಇದೀವಿ ಆ ಕೆಲಸನ, ಅದ್ರ ಬಗ್ಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ. ಹಾಗೆ ನಮ್ಮ ಮೈಯೆಲ್ಲ ಕಣ್ಣಾಗಿರ್ಬೇಕು ಅನ್ನೋದು ಇದಕ್ಕೆ ಸ್ನೇಹಿತರೆ. ಹಾಗೆ ಬಾಬಾನ ಮೇಲೆ ಪೂರ್ಣ ಭರವಸೆ ಇಡಬೇಕು. ಏನ್ ಕೇಳಿದ್ರೋ ಅದು ನಮಗೆ ಸಿಕ್ಕೇ ಸಿಗುತ್ತೆ, ಆದ್ರೆ ಸರಿಯಾದ ಸಮಯಕ್ಕೆ ಅನ್ನುವ ಭರವಸೆ ಇರಬೇಕು. ಅಂದ್ರೆ ನಾವು ಕೇಳಿದ ತಕ್ಷಣ ಬಾಬಾ ಕೊಡೋದಿಲ್ಲ, ನಮಗೆ ಯಾವುದು ಸರಿಯಾದ ಸಮಯವೋ ಅದೇ ಸಮಯಕ್ಕೆ ಅವ್ರು ನಮಗೆ ಕೊಡ್ತಾರೆ ಸ್ನೇಹಿತರೆ ಅನ್ನುವ ವಿಶ್ವಾಸ ದೃಢವಾಗಿರ್ಬೇಕು. ನೀವು ಬಾಬಾನಿಗೆ ಕಳುಹಿಸಿರುವ ಪ್ರಾರ್ಥನೆಯ ಫಲ ನಿಮ್ಮ ಬಳಿ ಮರಳಿ ಬಂದೇ ಬರುತ್ತೆ ಉಚಿತವಾದ ಸಮಯದಲ್ಲಿ ಎಂದು ನಿಮಗೆ ಅರಿವಿರಬೇಕು. ಒಂದು ಬಾರಿ ನಿಮ್ಮ ಪ್ರಾರ್ಥನೆಯನ್ನ ಬಾಬಾನಲ್ಲಿ ಜಮಾ ಮಾಡಿದ ನಂತರ ಅದು ಸಾಕಾರಗೊಳ್ಳುವ ಪ್ರಕ್ರಿಯೆ ನಡೀತಾ ಇದೆ ಅನ್ನುವ ವಿಚಾರದಲ್ಲಿ ನಿಮಗೆ ವಿಶ್ವಾಸವಿರಬೇಕು. ಪ್ರತಿದಿನ ನಿಮ್ಮ ಹೃದಯದಲ್ಲಿ ಆ ಪ್ರಾರ್ಥನೆಯ ಬಗ್ಗೆ ಒಂದು ಭಾವನಾತ್ಮಕ ಸಂವೇದನೆ ಇರಬೇಕು. ಬಾಬಾನ ಜೊತೆ ಮಾತನಾಡ್ಲಿಕ್ಕೆ, ಜೀವನದಲ್ಲಿ ಇಚ್ಛೆಗಳ ಪೂರೈಕೆಗಾಗಿ ಅದಕ್ಕಿಂತ ಮುಂಚೆ ಉದ್ದೇಶದ ಬಗ್ಗೆ ಸ್ವಚ್ಛವಾದ ಯೋಚನೆ, ಯೋಜನೆ, ಚಿಂತನೆ ಮಾತ್ರ ಇರಲೇಬೇಕು. ಬಾಬನಿಗೆ ಮಿಶ್ರಿತವಾದ ಪ್ರಾರ್ಥನೆ ಅಂದ್ರೆ ಗೌಜು ಗೌಜಾಗಿರುವ ಪ್ರಾರ್ಥನೆಯನ್ನ ಎಂದಿಗೂ ಕೊಡಬಾರ್ದು ನೀವು. ಈ ಕ್ಷಣ ಒಂದು ಪ್ರಾರ್ಥನೆಯನ್ನ ಮಾಡಿ ಮರುಕ್ಷಣ ಮತ್ತೆ ಅದು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿ ಮತ್ತೊಂದು ಸಿಗ್ನಲ್ ಮೂಲಕ ಮತ್ತೊಂದು ಪ್ರಾರ್ಥನೆಯನ್ನ ಕಳಿಸುವ ಕೆಲಸವಂತೂ ಮಾಡಬೇಡ್ರಿ ಸ್ನೇಹಿತರೆ. ಯಾಕಂದ್ರೆ ಬಾಬಾನೇ ಬ್ರಹ್ಮಾಂಡ. ಈ ಬ್ರಹ್ಮಾಂಡದ ಶಕ್ತಿ ಹೇಗಿರುತ್ತೆ ಅಂದ್ರೆ ನಾವ್ ಏನ್ ಸಂದೇಶ ಕಳಿಸ್ತಾ ಇರ್ತೀವಲ್ವಾ, ಅದನ್ನ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಅದು ಹೋರಾಟ ಮಾಡ್ತಾ ಇರುತ್ತೆ, ಪ್ರಯತ್ನ ಪಡ್ತಾ ಇರುತ್ತೆ. ಆ ಪ್ರಯತ್ನದಲ್ಲಿ ಅದು ಸಫಲತೆಯನ್ನ ಪಡ್ಕೊಳ್ತಾ ಇರುತ್ತೆ. ಇನ್ನೇನ್ ಅಂದಾಗ ನಿಮ್ಮ ಪ್ರಾರ್ಥನೆಯನ್ನ ಬದಲಿಸಿದಾಗ ಅದಕ್ಕೆ ಗೊಂದಲ ಉಂಟಾಗತ್ತೆ. ಈ ಪ್ರಾರ್ಥನೆಯನ್ನ ಮೊದಲು ಈಡೇರಿಸ್ಬೇಕು, ಇಲ್ಲ ಈ ಕಳಿಸಿರುವ ಸಂದೇಶದ ಪ್ರಾರ್ಥನೆಯನ್ನ ಮೊದಲು ಈಡೇರಿಸ್ಬೇಕು ಅಂತೇಳಿ. ಹಾಗಾಗಿ ಪ್ರಾರ್ಥನೆ ನಿಖರವಾಗಿರ್ಲಿ. ನಿಮ್ಮ ಜೀವನದ ಗುರಿಯಲ್ಲಿ ನೀವೇನ್ ಸಾಧನೆ ಮಾಡ್ಬೇಕು ಅಂತ ಇರ್ತೀರೋ ಆ ಪ್ರಾರ್ಥನೆಯನ್ನ ಬಾಬಾನಿಗೆ ಕಳಿಸ್ತಾ ಇದ್ದೀರಲ್ಲ, ಅದರ ಇಚ್ಛೆ, ಆ ಪ್ರಾರ್ಥನೆ ಪೂರ್ಣವಾದ ನಂತರ ಮತ್ತೊಂದು ಪ್ರಾರ್ಥನೆಯನ್ನ ನೀವು ಸಲ್ಲಿಸಬೇಕು.
ನೀವೇನ್ ಮಾಡ್ಬೇಕು ಅಂತ ಇದ್ದೀರೋ, ಏನ್ ಪಡ್ಕೊಳ್ಬೇಕು ಅಂತ ಇದ್ದೀರೋ ಆ ಗುರಿಯ ಬಗ್ಗೆ ಸ್ಪಷ್ಟತೆ ನಿಮ್ಮಲ್ಲಿ ಇರಬೇಕು. ನಿಮ್ಮ ಉಸಿರಿನ ಬಗ್ಗೆ ಹಾಗೂ ಮನಸ್ಸಿನ ಮೇಲೆ ಹಿಡಿತವಿರಬೇಕು. ಧ್ಯಾನವನ್ನ ಬಾಬಾನ ಮೇಲೆ ಕೇಂದ್ರೀಕರಿಸಿ ನೀವು ಬಾಬಾನಿಂದ ಬೇಡುತ್ತಿರುವ ವಸ್ತುವಿನ ವಿಚಾರದ ಬಗ್ಗೆ ನಿಮ್ಮ ಹೃದಯದಲ್ಲಿ ಪ್ರೀತಿ ಇರಬೇಕು. ಹೃದಯ ನಿರ್ಮಲ ನಿಷ್ಕಲ್ಮಶವಾಗಿರ್ಬೇಕು. ಈಗ ನೀವು ಬಾಬಾನಿಂದ ಬೇಡಿದ ವಸ್ತು ವಿಚಾರವನ್ನ ಪೂರ್ಣ ಪ್ರಮಾಣದ ಭಾವನೆಯೊಂದಿಗೆ ಅನುಭವಿಸಬೇಕು. ನಾನು ಈ ರೀತಿಯ ಇಚ್ಛೆಗಳನ್ನ ಬಾಬಾನಲ್ಲಿ ಇಟ್ಟಿದ್ದೀನಿ, ಅವರು ನನಗೆ ಅದನ್ನ ಈಡೇರಿಸಿ ಕೊಡ್ತಾರೆ ಅನ್ನುವ ಅನುಭೂತಿ ಅನುಭವವನ್ನು ನೀವು ಅನುಭವಿಸ್ಬೇಕು. ಹಾಗೆ ಬಾಬಾನಿಗೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಬೇಕು. ಬಾಬಾನವರಿಗೆ ನಿಮ್ಮ ಪ್ರಾರ್ಥನೆ ಸಲ್ಲಿಸಿದ ನಂತರ ಅಳ್ಳುವ ತನಕ ತಾಳ್ಮೆಯಿಂದ ನೀವು ಕಾಯಬೇಕು. ಹಾಗೆ ನಿಮ್ಮಲ್ಲಿ ನಿಮ್ಮ ಸುತ್ತ ಮುತ್ತಲಲ್ಲಿ ಆಗ್ತಾ ಇರುವ ಅನುಭವವನ್ನು ಅನುಭವಿಸ್ತಾ ಇರಬೇಕು. ಹಾಗೆ ಬಾಬಾ ನಿಮಗೆ ನೀಡುತ್ತಿರುವ ಉತ್ತರವನ್ನ ಅರಿಯುವಲ್ಲಿ ನೀವು ಪ್ರಯತ್ನ ಕೂಡ ಮಾಡ್ಕೊಳ್ಬೇಕು. ಕಾರ್ಯಶೀಲರಾಗಿರ್ಬೇಕು. ಯಾಕಂದ್ರೆ ನೀವೇ ನಿಮ್ಮ ಕನಸನ್ನ, ನಿಮ್ಮ ಗುರಿಯನ್ನ, ನಿಮ್ಮ ಸಾಧನೆಯನ್ನ ಪೂರ್ಣಗೊಳಿಸಿಕೊಳ್ಳಬಲ್ಲವರು. ಅಂದ್ರೆ ನೀವು ಯಾವ ರೀತಿಯ ನಂಬಿಕೆಯ ಪ್ರಾರ್ಥನೆಯನ್ನ ದೃಢವಾಗಿಸ್ತಾ ಹೋಗ್ತಿರೋ, ಸಚೇತ ಮನಸ್ಸಲ್ಲಿ ಅದನ್ನ ಆವಿರ್ಭವಿಸ್ತಾ ಹೋಗ್ತಿರೋ, ಅದೇ ನಿಮ್ಮ ಜೀವನವಾಗಿರುತ್ತೆ, ಅದೇ ನಿಮ್ಮ ಕನಸಾಗಿರುತ್ತೆ. ಹಾಗಾಗಿ ನಿಮ್ಮ ಕನಸನ್ನ ನೀವು ಈಡೇರಿಸ್ಕೊಳ್ಬೇಕು ಅಂದ್ರೆ ಮೊದಲು ಅದು ನಿಮ್ಮಿಂದನೇ ಸಾಧ್ಯ. ಆ ವಿಚಾರ ಅರಿವು ನಿಮಗೆ ಇರಬೇಕು. ಬಾಬಾ ನಿಮ್ ಜೊತೆ ಮಾತಾಡ್ತಾ ಇದ್ದಾರೆ, ನೀವು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ಆದ್ರೆ ಆ ಕನಸನ್ನ ಈಡೇರಿಸ್ಕೊಳ್ಬೇಕು ಅಂದ್ರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಅಷ್ಟೇ ಇರಬೇಕು ಅನ್ನೋದು ಇದರ ಅರ್ಥ. ಬಾಬಾ ನಿಮ್ಮ ಮಾತನ್ನ ಯಾವಾಗ್ಲೂ ಸಹ ಕೇಳಿಸ್ಕೊಳ್ತಾನೆ ಇರ್ತಾರೆ, ಕೇಳಿಸ್ಕೊಳ್ಳಿಕ್ಕೂ ಸಿದ್ಧರಾಗೇ ಕುಳಿತುಕೊಂಡಿರ್ತಾರೆ. ತಾಳ್ಮೆಯಿಂದ ಸಮಯಕ್ಕಾಗಿ ನೀವು ಕಾಯ್ಬೇಕು. ಆಗ ನೀವು ನೇರವಾಗಿ ಬಾಬಾನ ಸಂಪರ್ಕಕ್ಕೆ ಬಂದು ಅವರೊಂದಿಗೆ ಮಾತನಾಡ್ತೀರಿ. ಇದು ನಿಮ್ಮನ್ನ ಆಧ್ಯಾತ್ಮಿಕ ರೂಪದಿಂದ ಬಾಬಾನ ಕೋಟಿ ಶಕ್ತಿಯ ಜೊತೆಗೆ ಸಂಪರ್ಕಿಸುತ್ತೆ. ಆಗ ನೀವು ಒಂದು ಹೊಸ ಪ್ರಪಂಚದಲ್ಲಿರುವ ಅನುಭೂತಿಯನ್ನು ಅನುಭವಿಸ್ತೀರಾ. ಅಲ್ಲಿ ನಿಮ್ಮ ಸುತ್ತ ಸಕಾರಾತ್ಮಕ ಊರ್ಜೆ ಮತ್ತು ಶಕ್ತಿಗಳಿರ್ತವೆ. ಅಂತಹ ಅನುಭವ ನಿಮ್ಮ ಜೀವನದಲ್ಲಿ ಪ್ರೀತಿ, ಪ್ರೇಮ, ಕರುಣೆ, ದಾನ, ಧರ್ಮ, ಸೇವೆ, ನೆಮ್ಮದಿ, ಸಂತೋಷ, ಶಾಂತಿ, ಸುಖ ತಂದ್ಕೊಡುತ್ತೆ. ತಡವೇ ಬಾಬಾನ ಪಾದಗಳ ಶರಣಾಗತಿಯಿಂದ ನಮಗೆ ಸಿಗತ್ತೆ ಸ್ನೇಹಿತರೆ. ದಾರಿಯಾಗಿ ಹೇಳ್ಬೇಕು ಅಂದ್ರೆ ಬಾಬಾನಲ್ಲಿ ನೀವು ಶರಣಾಗಿದ್ದೀರಾ, ಅವರ ಪಾದದಡಿಯಲ್ಲಿ ನೀವು ಬಯಸ್ತಾ ಇರೋ ಜಗತ್ತಿದೆ ಸ್ನೇಹಿತರೆ. ಅಲ್ಲಿಗೆ ಹೋಗುವ ದಾರಿ ಆಧ್ಯಾತ್ಮಿಕ ದಾರಿ. ಆ ದಾರಿಯಲ್ಲಿ ಯಾರಿಗೂ ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬಾರ್ದು. ದ್ವೇಷ, ಮತ್ಸರ, ಮದ, ಮೋಹ, ಕೆಟ್ಟ ಕಾಮಾದಿ ಬಯಕೆಗಳು ಇರಬಾರ್ದು. ಸಂಸಾರ ಇರ್ಲಿ, ಸಂಸಾರ ಬಿಟ್ಟು ನೀವು ಸನ್ಯಾಸಿಗಳಾಗ್ರಿ, ಬಾಬನನ್ನ ಪಡೀರಿ ಅಂತ ಹೇಳಿ ಬಾಬಾ ಹೇಳ್ತಾ ಇಲ್ಲ. ಸಂಸಾರದ ಸುಖ ಎಷ್ಟರ ಮಟ್ಟಿಗೆ ನೀವು ಅನುಭವಿಸ್ಬೇಕು ಅದರ ಮೇಲೆ ನಿಮಗೆ ಹಿಡಿತಾ ಇರಬೇಕು. ನಂತರ ನಿಮ್ಮ ಸಾಧನೆ ಭಗವಂತನ ಪಡೆಯುವಲ್ಲಿ ಇರಬೇಕು. ನಂತರ ನಿಮ್ಮ ಜೀವನ ನೆಮ್ಮದಿಯಾಗಿರ್ಬೇಕು, ಸುಖಕರವಾಗಿರ್ಬೇಕು. ನಿಮ್ಮ ಸಂಚಿತ ಕರ್ಮದಲ್ಲಿ ನೀವು ಪುಣ್ಯವನ್ನ ವೃದ್ಧಿ ಮಾಡ್ಕೊಳ್ಬೇಕು ಅಂದ್ರೆ 50% ಭಾಗದ ದಾರಿ ಭಗವಂತನ ಕಡೆ ಸಾಗ್ಬೇಕು, ಗುರುವಿನ ಕಡೆ ಸಾಗ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಿಮ್ಮ ಈಗಿನ ಸಂಸಾರದ ಜೀವನ ಕೂಡ ಚೆನ್ನಾಗಿರುತ್ತೆ, ಹಾಗೆ ಮುಂದಿನ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ, ಹಾಗೆ ಮುಂದಿನ ಜನ್ಮದ ಸಂಚಿತ ಕರ್ಮ ಕೂಡ ಚೆನ್ನಾಗಿರುತ್ತೆ. ಎಲ್ಲವನ್ನ ನೀವು ಇಲ್ಲೇ ಸಂಪಾದನೆ ಮಾಡಬೇಕು.
ನೀವು ಮುಂದಿನ ಜನ್ಮದ ಸುಖಕ್ಕೆ ಮುಂದಿನ ಜನ್ಮದಲ್ಲಿ ಯಾವುದೇ ರೀತಿ ಯತ್ನ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮುಂದಿನ ಜನ್ಮ ಚೆನ್ನಾಗಿರ್ಬೇಕು ಅಂದ್ರೆ ಈ ಜನ್ಮದಲ್ಲಿ, ಈ ವರ್ತಮಾನದಲ್ಲಿ ನಿಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ಅದೇ ನಿಮಗೆ ಫಲದ ರೂಪದಲ್ಲಿ ಮುಂದಿನ ಜನ್ಮದಲ್ಲಿ ಸಿಗತ್ತೆ. ಅಂದ್ರೆ ನಾವು ಈಗ ದುಡಿದಿಟ್ರೆ ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳಿ ನೀವು ಅನ್ಕೊಳ್ತಿರಲ್ಲ, ಅದೇ ತರಹ ನೀವಿಲ್ಲಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡಿದಾಗ ಅದೇ ನಿಮ್ಮ ಮುಂದಿನ ಜನ್ಮದ ಭವಿಷ್ಯವಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮನ್ನ ಬಾಬಾರವರ ಜೊತೆ ಸಂಪರ್ಕ ಮಾಡಿಕೊಡುವಲ್ಲಿ ಹಾಗೆ ಅವರ ಜೊತೆ ಮಾತನಾಡೋದು ಹೇಗೆ ಅನ್ನುವ ವಿಚಾರವನ್ನ ತಿಳಿಸಿದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಪ್ರಾರ್ಥನೆಯನ್ನ ನಿಷ್ಕಲ್ಮಶ ಭಾವದಿಂದ ಬಾಬಾನವರಿಗೆ ಕಳುಹಿಸಿ ನಂತರ ಅದು ನಿಮ್ಮವರೆಗೆ ಮರಳುವ ಹಾಗೂ ನಿಮ್ಮ ಭವಿಷ್ಯವಾಗುವ ಸಮಯಕ್ಕಾಗಿ ಸ್ವಲ್ಪ ಕಾಯಿರಿ. ಬಾಬಾ ನಿಮಗೆ ಏನೋ ಹೇಳಲು ಬಯಸ್ತಾ ಇದ್ದಾರೆ ಅಂತ ಹೇಳಿ ಸಕಾರಾತ್ಮಕವಾಗಿ ಯೋಚಿಸ್ರಿ. ನಿಮ್ಮ ಮೇಲೆ ನಿಮಗೆ ಭರವಸೆ ಇರಲಿ. ಆಗ ನೀವು ಖಂಡಿತ ಬಾಬಾನನ್ನ ಕಾಣ್ತೀರಾ, ಅವರ ಜೊತೆ ಮಾತನಾಡ್ತೀರಾ, ನಿಮ್ಮ ಭವಿಷ್ಯ ಉಜ್ವಲವಾಗತ್ತೆ, ನೀವು ಬಯಸಿದ ಜೀವನವೇ ನಿಮ್ಮದಾಗತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.